ಹಾಯ್ ಗೆಳೆಯರೇ, welcome back to the my YouTube channel Chandru Gadag. ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಕೊನೆಯವರೆಗೂ ವಿಡಿಯೋ ನೋಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದ್ರ ಜೊತೆಗೆ ಲೈಕ್ಸ್, ಶೇರ್, ಕಮೆಂಟ್ ತಪ್ಪದೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. I hope ಎಲ್ಲರೂ ಮಾಡ್ತೀರಾ. ಮೊರಾರ್ಜಿ exam ಬರೀತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಕಡೆಯಿಂದ ಆಲ್ the best. ನೀವು english ವಿಷಯದಲ್ಲಿ 20 ಅಂಕ ಗಳಿಸುವುದು ತುಂಬ ಸರಳ ಇದೆ. ಕನ್ನಡ ಮಾಧ್ಯಮದವ್ರಿಗೆ ಅದು ತುಂಬ ಕಷ್ಟ ಅನ್ನಿಸ್ಬೋದು. ಆದರೆ ಇದರಲ್ಲಿ ನಾನು ಹೇಳ್ತಕ್ಕಂಥ 10 ಪಾಯಿಂಟ್ಸನ್ನು ಯಾರು ಚೆನ್ನಾಗಿ ಅರ್ಥ ಮಾಡಿಕೊಂಡು ನೋಡ್ಕೊಳ್ತೀರಾ, ಅವ್ರಿಗೆ ತುಂಬ ಸರಳ ಆಗುತ್ತೆ. ಯಾರೂ ಮೇಲು ಕೀಳಲ್ಲ, ಎಲ್ಲರೂ ಸಮಾನರು. ಅದಕ್ಕೆ ನೀವು ಓದಬೇಕಾಗಿದ್ದು ನಿಮ್ಮ ಮನಸ್ಸು ಮಾತ್ರ. ಸಮಯ ವ್ಯರ್ಥ ಮಾಡದೆ ನೇರವಾಗಿ ವಿಷಯಕ್ಕೆ ಹೋಗಿಬಿಡೋಣ ಸ್ನೇಹಿತರೆ. ಮೊದಲನೇದಾಗಿ ವರ್ಡ್ ಆರ್ಡರ್. ಇನ್ನೊಂದು ಏನಂತ ಕರಿತಿದ್ದಾರೆ ಅಂದರೆ ಇದಕ್ಕೆ ಡಿಕ್ಷನರಿ ವರ್ಡ್. ಒಂದು ಉದಾಹರಣೆ ಕೊಡ್ತೀನಿ ನೋಡಿ ಸ್ನೇಹಿತರೆ. ಪ್ರಶ್ನೆ ಏನು ಅಂದರೆ, "Arrange the following words according to the dictionary" ಅಂತ ಕೊಟ್ಟಿರ್ತಾರೆ. ಉದಾಹರಣೆ ಇದು ಪ್ರಶ್ನೆ ಒಳಗೆ ಟ್ರಿನಿಟಿ, ಟೌನ್, ಟೂಲ್, ಟ್ವಿಸ್ಟ್ ಅಂತ ಇರುತ್ತೆ. "Arrange the words as you find them in a dictionary." ಇಲ್ಲಿ ABCD ಅಂತ ಕೊಟ್ಟಿರ್ತಾರೆ. ಉತ್ತರ ಏನು ಅಂದ್ರೆ ಸ್ನೇಹಿತರೆ, ಆಪ್ಷನ್ ಡಿ. ಇದು ಹೇಗೆ ಅನ್ನೋದು ತಿಳಿಸ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಡಿ ಆಪ್ಷನಲ್ಲಿ ರೋಮನ್ ಅಂಕಿಗಳು ಇರ್ತಾವು, 2, 3, 1, 4. ಇದು ಹೇಗೆ ಬರುತ್ತೆ ಅಂದರೆ, ಇಲ್ಲಿ ಮೇಲ್ಗಡೆ ಇರುವಂಥ ನಾಲ್ಕು ಶಬ್ದಗಳು, english ಶಬ್ದಗಳು, ಅವುಗಳನ್ನು ABCDಯ ಪ್ರಕಾರ, ಅಂದರೆ ಅಲ್ಫಾಬೆಟಿಕಲ್ ಆರ್ಡರ್ ವೈಸ್ ಮಾಡ್ತಾ ಹೋದಾಗೆಲ್ಲ ನಾಲ್ಕು ಶಬ್ದಗಳಲ್ಲಿ ಟಿ ಮೊದಲನೇ ಸ್ಥಾನ ಇದೆ. ಅದೇ ರೀತಿ ಎರಡನೇ ಶಬ್ದ ROOW, ಇದರಲ್ಲಿ ಮೊದಲನೇದು ಬರುವುದು ಓ. ಹೌದಾ ಸ್ನೇಹಿತರೆ? ಓ ಮತ್ತು ಟೌನ್ ಮತ್ತು ಟೂಲಲ್ಲಿ ಎರಡೂ ಓ ಇದೆ ಎರಡನೇ ಸ್ಥಾನದಲ್ಲಿ. ಅದೇ ರೀತಿ OW ಅಲ್ಲಿ ಯಾವುದು ಮೊದಲು ಬರುತ್ತೆ ಅಂದರೆ ಓನೇ ಮೊದಲು ಬರುತ್ತೆ. ಅದಕ್ಕೆ ಎರಡನೇ ಆಪ್ಷನ್ ಮೊದಲನೇ ಸ್ಥಾನ ಪಡೆಯುತ್ತೆ. ಅದೇ ರೀತಿ ಉಳಿದಿದ್ದು ಯಾವುದಂದ್ರೆ ಟೌನ್, ಇದು ಮೂರನೇದ್ದು ಎರಡನೇ ಸ್ಥಾನ ಪಡೆಯುತ್ತೆ. ಅದೇ ರೀತಿ ಇನ್ನೆರಡು ಉಳಿದಿದ್ದಾವೆ, ಟ್ರಿನಿಟಿ ಮತ್ತು ಟ್ವಿಸ್ಟ್. ಟ್ರಿನಿಟಿ ಮೊದಲನೇ ಸ್ಥಾನ ಪಡ್ಕೊಳ್ಳುತ್ತೆ, ಯಾಕಂದರೆ ಎನ್ ಮೊದಲು ಬರುತ್ತೆ, ಆಮೇಲೆ ಎಸ್ ಬರುತ್ತೆ. ಅದಕ್ಕಾಗಿ ಮೊದಲನೇದು, ಇವೆರಡರಲ್ಲಿ ಮೊದಲನೇದು ಟ್ರಿನಿಟಿ, ಆಮೇಲೆ ಟ್ವಿಸ್ಟ್. ಅನುಕ್ರಮವಾಗಿ ಡಿ ಆಪ್ಷನಲ್ಲಿ ಎರಡನೆಯದ್ದು ಮೊದಲನೇಗೆ ಬರುತ್ತೆ, ಮೂರನೇದು ಎರಡನೇಗೆ ಬರುತ್ತೆ, ಒಂದನೆಯದು ಮೂರನೇ ಸ್ಥಾನದಲ್ಲಿರುತ್ತೆ, ನಾಲ್ಕನೇದು ನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ. ಈ ರೀತಿ ಅನುಕ್ರಮವಾಗಿ, ಅಂದರೆ ಅಲ್ಫಾಬೆಟಿಕಲ್ ಆರ್ಡರ್ವಾಗಿ ಹೊಂದಿಸಿದರೆ dictionary words order, word order ಅಂತೇಳಿ ಕರಿತೀವಲ್ಲ, ನಿಮಗೆ ಇಲ್ಲಿ ಒಂದು ಮಾರ್ಕ್ ಸಿಗುತ್ತೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಇನ್ನು ಎರಡನೆಯ topic silent letters. In English language has a lot of silent letters. English ಭಾಷೆಯಲ್ಲಿ ಬಹಳಷ್ಟು ಸೈಲೆಂಟ್ ಲೆಟರ್ಗಳಿವೆ. ಉದಾಹರಣೆಗೆ ಬಿ, ಉದಾಹರಣೆಯಲ್ಲಿ B, climb, comb, debt, doubt, thumb, tab. ಇದರಲ್ಲಿ ಬಿ ಸೈಲೆಂಟ್ ಆಗಿರುತ್ತೆ. C, muscle, siscus, science, C silent ಆಗಿದೆ. Wednesday, edge, bridge, lodge. E, like, breathe. G, science, high, resin, ತು. Honest, ghost, hair, hour, what. Knife, cow, knock, not, now. ಇವು ಎಲ್ಲವೂ ಸೈಲೆಂಟ್ ಆಗಿರುವಂಥ ಶಬ್ದಗಳು. ಇವುಗಳನ್ನು ನಿಮಗೆ ಉದಾಹರಣೆ ಕೊಟ್ಟಿರ್ತಾರೆ ಬಹು ಆಯ್ಕೆಯಲ್ಲಿ. ಇದನ್ನು ಸರಿಯಾಗಿ ಹುಡುಕಬೇಕು. ಇರ್ತಕ್ಕಂತಹ ಇವುಗಳಲ್ಲಿಯೂ ಆಗಿರಬಹುದು. ಇದರಿಂದ ನಿಮಗೆ ಒಂದು ಅಂಕ ಸಿಗಲು ಸಾಧ್ಯ ಆಗುತ್ತೆ. ಆದಷ್ಟು ಇವುಗಳ ಕಡೆ ಗಮನ ಇರಲಿ. ಇನ್ನು ಮೂರನೇದ topic article a, an, the. ಇದು ತುಂಬ ಸಿಂಪಲ್ ಆಗಿರುತ್ತೆ. ಇವುಗಳಿಗೂ ಸಹ ಉದಾಹರಣೆ ತಿಳಿಸ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ, ತುಂಬ ಈಸಿ ಇದೆ. ಆರ್ಟಿಕಲ್ಗೆ ಉದಾಹರಣೆಗಳು ಎ, ಆ್ಯನ್, the. ಇವುಗಳನ್ನು ಎಲ್ಲಿ ಬಳಸಬೇಕು ಅಲ್ಲಿ ಅಷ್ಟೇ ಬಳಸಿದರೆ ಇಲ್ಲಿಯೂ ಕೂಡ ನಿಮಗೆ ಮಾರ್ಕ್ಸ್ ಸಿಗುತ್ತದೆ. ಉದಾಹರಣೆಗೆ, I lived in a village for 10 years. My friend has a shop of his own. I have a brother and sister. This is a chair made of a teak wood. The doctor was advised me take to an apple a day to be healthy. They work for an hour in the garden. She has a house in Mysore. A ಯಾವಾಗಲೂ ಹೆಂಗೆ ಬರುತ್ತೆ ಅಂದರೆ, ಎ ವಿಲೇಜ್, ಇಲ್ಲಿ ಎ ಮುಂದೆ ವಿಲೇಜ್ ಅಂತ ವಿ ಇದೆಯಲ್ಲ, ಈ ಥರ ಕಾನ್ಸೋನೆಂಟ್ಸ್ ಇವುಗಳದಾವಲ್ಲ, ವ್ಯಂಜನಾಕ್ಷರಗಳು ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಕಾನ್ಸೋನೆಂಟ್ಸ್ 21 ಇದಾವಲ್ಲ, ಇವುಗಳನ್ನು 21 ಕಾನ್ಸೋನೆಂಟ್ಸ್ ಹೊಂದಿರುವ ಮೊದಲನೇ ಪದದ ಮುಂದಿನ ಹಿಂದಿನ ಪದಕ್ಕೆ ನಾವು ಎ ಹಚ್ಬೋದು. ಅದೇ ರೀತಿ ಯಾನ್ ಯಾವಾಗ ಬಳಕೆ ಮಾಡ್ತೀವಿ ಅಂದರೆ, ಆ್ಯನ್ ಆಪಲ್, ಆ್ಯನ್ ಆರೆಂಜ್, ಆ್ಯನ್ ಈ ಥರ ಇವುಗಳನ್ನ ಬಳಸ್ಬೋದು. ಅದೇ ರೀತಿ the Gadag, the Hindu, the Karnataka, the Ganga, the river, the Mount Everest, ಈ ರೀತಿ ಮಹತ್ವವಾದ ವಸ್ತು ಅಥವಾ ಪ್ರಸಿದ್ಧಿ ಇರುವಂತಹ ಸ್ಥಳಗಳಿಗೆ, ಹೆಸರುಗಳಿಗೆ ದ ಹಚ್ಬೋದು. ತುಂಬ ಈಸಿ ಇದೆ, ಇಲ್ಲಿಯೂ ಕೂಡ ಒಂದು ಮಾರ್ಕ್ಸ್ ಗಳಿಸ್ಬೋದು. ಅದೇ ರೀತಿ ಮುಂದಿನ ಟಾಪಿಕ್ ಸೆಂಟೆನ್ಸ್ ವಿತ್ ಪಿಕ್ಚರ್. ಇದು ತುಂಬ ಸರಳ ಇದೆ. ನಿಮಗೆ ಆಲ್ಮೋಸ್ಟ್ ಆಲ್ ಒಂದಿಷ್ಟು ವಸ್ತುಗಳ ಹೆಸರು ಗೊತ್ತಿದ್ದರೆ ಆರಾಮಾಗಿ ಇಲ್ಲಿಯೂ ಒಂದು ಅಂಕಗಳನ್ನು ಗಳಿಸ್ಬೋದು. ಹೇಗೆ ಅಂದರೆ ಒಂದು ಉದಾಹರಣೆ ತಿಳಿಸ್ತಾ ನೋಡ್ತೀನಿ ನೋಡಿ ಸ್ನೇಹಿತರೆ.
ಮೊದಲನೇ ಉದಾಹರಣೆ, ಒಂದು ಚೇರ್ನ ಚಿತ್ರವಿದೆ. ಅದರ ಮುಂದೆ ಒಂದು ಸೆಂಟೆನ್ಸ್ ಇದೆ, ಹ್ಯಾಜ್ ಅ ಬ್ಯಾಕ್. ಕೆಳಗಡೆ ನಾಲ್ಕು ಆಪ್ಷನ್ ಇದ್ದಾವೆ: Chair has a back, chair has back, table has back, stool has a back. ಇಲ್ಲಿ ನಮ್ಗೆ ಈ ವಸ್ತುವಿನ ಹೆಸರೇನು? ಚೇರ್. ಆಮೇಲೆ ಚೇರ್ ಅಂತ ಎಲ್ಲಿದೆ ಹುಡುಕ್ಬೇಕು. ಎ ಮತ್ತು ಸಿ ಎಲ್ಲಿದೆ ಮತ್ತು ಹ್ಯಾಜ್ ಎ ಬ್ಯಾಕ್ ಅಂತ ಎಲ್ಲಿದೆ ನೋಡಬೇಕು. ಅದು ಮೊದಲನೇ ಆನ್ಸರ್ ಇದೆ, ಆಪ್ಷನ್ ಎ ಕರೆಕ್ಟ್. ಈ ರೀತಿ ನೀವು ಪ್ರಶ್ನೆಗೆ ಉತ್ತರ ಹುಡುಕ್ಬಿಟ್ರೆ ಆರಾಮಾಗಿ ಇಲ್ಲಿ ಒಂದು ಮಾರ್ಕ್ಸ್ ಗಳಿಸ್ಬೋದು. ಅದೇ ರೀತಿ ಎರಡನೇ ಚಿತ್ರ ಏನಿದೆ? ಗಡಿಯಾರ. ಕನ್ನಡದಲ್ಲಿ ಗಡಿಯಾರ, ಇಂಗ್ಲೀಷಲ್ಲಿ ಏನಂತಾರೆ? Clock has a round shape. ಮೊದಲೇ ನಮ್ಗೆ ಗೊತ್ತಾಯಿತು ಕ್ಲಾಕ್ನು. ಕ್ಲಾಕ್ ಅನ್ನೋದು ಎಲ್ಲೈತೆ ನೋಡಬೇಕು. ಆಪ್ಷನ್ ಸಿ, ಹೌದಿಲ್ಲ ರೀ? Clock has a round shape. ಇಲ್ಲಿಯೂ ಕೂಡ ಒಂದು ಮಾರ್ಕ್ಸ್ ಈಸಿಯಾಗಿ ನೀವು ತೊಗೊಳ್ತೀರಿ. ಈ ರೀತಿ ಚಿತ್ರಗಳನ್ನು ನೋಡಿ ಅವುಗಳಿಗೆ ಇಂಗ್ಲೀಷ್ನಲ್ಲಿ ಏನಂತಾರೆ ಅನ್ನೋದು ನೆನಪಿದ್ರೆ ಸಾಕು, ಇಲ್ಲಿಯೂ ಕೂಡ ನೀವು ಒಂದು ಅಂಕಗಳನ್ನು ಗಳಿಸ್ಬೋದು. ಆದಷ್ಟು ಈ ಎಲ್ಲ ವಸ್ತುಗಳನ್ನು ನೀವು ಆನ್ಸರ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಸೆಂಟೆನ್ಸ್ ಇರುತ್ತಲ್ಲ, ಆ ಸೆಂಟೆನ್ಸು ಅವು ಚಿತ್ರದ ಹೆಸರು ಕೂಡಿಸಿದಾಗ ಒಂದು ಕರೆಕ್ಟ್ ವರ್ಡ್ ಅಥವಾ ಸೆಂಟೆನ್ಸ್ ಇರುತ್ತೆ. ಆವಾಗ ನಿಮಗೆ ಅದನ್ನು ಆನ್ಸರ್ ಮಾಡಬೇಕು, ಅಲ್ಲಿ ಒಂದು ಮಾರ್ಕ್ಸ್ ಸಿಗುತ್ತೆ. ಮುಂದಿನದು ಪಿಕ್ಚರ್ ವಿತ್ ಎ ವರ್ಡ್. ಇಲ್ಲಿ ತುಂಬ ಸರಳ ಇದೆ. ಒಂದು ಚಿತ್ರವಿರುತ್ತದೆ, ಒಂದು ಪ್ರಶ್ನೆ ಕೆಳಗೆ ಒಂದು ವರ್ಡ್ ಇರುತ್ತೆ. ಆ ವರ್ಡಲ್ಲಿ fill in the blanks ಇರ್ತವೆ, ಅವನ್ನ ನಾವು ಫಿಲ್ ಮಾಡಬೇಕು. ಎ ಬಿ ಸಿ ಡಿ ಅಂತ ಇರ್ತವೆ, ಅದರಲ್ಲಿ ಒಂದು ಫಿಲ್ ಮಾಡ್ಬೇಕು ನಾವು. ಒಂದು ಉದಾಹರಣೆಗೆ ಹೇಳ್ತೀನಿ ಸ್ನೇಹಿತರೆ. ಫಸ್ಟ್ ಒನ್ ಎಕ್ಸಾಂಪಲ್ ಏನಂದರೆ, look at the picture and the identify the correct letters to be filled in ಅಂತ. First LI-T ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಒಂದು ಚಿತ್ರ ಇದೆ. ಇದೇನಂತ ನೀವು ಹೇಳ್ಬೋದು. ಲೈಟ್, ಹೌದಾ? ಲೈಟ್ ಅಂದಮೇಲೆ ಲೈಟ್ ಸ್ಪೆಲ್ಲಿಂಗ್ ನಿಮ್ಗೆ ಗೊತ್ತಿರಬೇಕು. ಏನು ಎಲ್ ಕೊಟ್ಟಿದ್ದಾರೆ, ಐ ಕೊಟ್ಟಿದ್ದಾರೆ, ಗ್ಯಾಪ್ ಎರಡಿದ್ದಾವೆ, ಆಮೇಲೆ ಟಿ ಬರುತ್ತೆ. ಎಚ್ ಜೆ ಬರುತ್ತಾ, ಜೆ ಎಚ್ ಬರುತ್ತಾ, ಜಿ ಎಚ್ ಬರುತ್ತಾ, ಎಚ್ ಜಿ ಬರುತ್ತೆ. ಯಾರಿಗಾದರೂ ಲೈಟ್ ಸ್ಪೆಲ್ಲಿಂಗ್ ಗೊತ್ತಿದ್ದರೆ ಡೈರೆಕ್ಟಾಗಿ ಹೋಗಿ ಸಿ ಅಂತ ಆಪ್ಷನ್ ಹಾಕ್ತೀವಿ. LIGHT is light ಅಂತ ಹೇಳಿ. ಈ ರೀತಿ ಸರಳವಾಗಿರುತ್ತೆ. ಅದೇ ರೀತಿ ನೆಕ್ಸ್ಟ್ ಒಂದು example, look at the picture and identify the correct letters to be filled in ಅಂತೇಳಿ ಡಬ್ಲ್ಯೂ ಡ್ಯಾಶ್ ಎನ್ ಡ್ಯಾಶ್ ಅಂತೈತಿ. ಇಲ್ಲಿ ನೀವು ಒಂದು ಚಿತ್ರ ನೋಡ್ಬೋದು. ಇದೇನಂತ ಗೊತ್ತಾಗತ್ತಾ? ಇದು ಒಂದು ಮೋಡ ಕಾಣ್ಬೋದು, ಆದರೆ ಇದಕ್ಕೆ ಒಂದು ಏನು ಹೆಸರಿದೆ ಅಂದ್ರೆ ಇದು ವೈಂಡ್, ಅಂದರೆ ಗಾಳಿ. WIND wind. ಇದ್ರಾಗ I D ಎಲ್ಲಿ ಐತೆ ಅಂತ ಹುಡುಕ್ಬೇಕು. ಅದೇ ರೀತಿ ಆಪ್ಷನ್ ಸಿ I D ಅಂತ ಇದೆ, ಇದು ಕರೆಕ್ಟು. ಅದೇ ರೀತಿ look at the picture, identify the correct letters to be filled in M double dash N. ಇಲ್ಲಿ ಚಿತ್ರ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತಿ, ಇದು ಚಂದ್ರ ಅಂತೇಳಿ. ಚಂದ್ರಕ್ಕೆ ಇಂಗ್ಲೀಷಿಗೆ ಏನಂತ ಕರೀತಾರೆ? ಮೂನ್. ಮೂನ್ ಸ್ಪೆಲ್ಲಿಂಗ್ ಗೊತ್ತಿರುತ್ತಾ? ಗೊತ್ತಿದ್ದವ್ರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ.
ಎ ಆಪ್ಷನಲ್ಲಿ ಯು ಯು, ಬಿ ಆಪ್ಷನಲ್ಲಿ ಓ ಯು, ಸಿ ಆಪ್ಷನಲ್ಲಿ ಓ ಓ, ಡಿ ಆಪ್ಷನಲ್ಲಿ ಓ ಡಬ್ಲ್ಯೂ. ಮೂನ್ ಸ್ಪೆಲ್ಲಿಂಗ್ ಏನಂದರೆ MOON, moon, MOON. Double O ಯಾವುದಿದೆ? Option C. Option C is the correct answer. ಈ ರೀತಿ ನೀವು ಚಿತ್ರ ನೋಡಿ ಆಪ್ಷನ್ ಹುಡುಕಿದರೆ ನೀವು ಒಂದು ಅಂಕಗಳನ್ನು ಗಳಿಸಲಿಕ್ಕೆ ತುಂಬ ಸಾಧ್ಯ ಆಗುತ್ತೆ. ಅದೇ ರೀತಿ next topic, new words. New words ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ, ಹೊಸ ಶಬ್ದ ಅಂಥೇಳಿ. ನೀವು ಶಬ್ದಗಳು ಫಸ್ಟ್ english ಕಲಿಬೇಕಾದ್ರೆ ಶಬ್ದಗಳನ್ನು ಕಲ್ತಿರ್ತೀರಿ. ಅದೇ ರೀತಿ ಈಗ ಹೊಸ ಶಬ್ದಗಳು ಒಂದು ಪಾಠದಿಂದ ಕೊಟ್ಟೇ ಕೊಟ್ಟಿರ್ತಾರೆ. ಅವುಗಳನ್ನು ನೀವು ನೆನಪಿಟ್ಕೊಂಡು ಈ ಶಬ್ದ ಹೊಸದಂತ ನಿಮ್ಗೆ ಗೊತ್ತಾಗೇ ಆಗುತ್ತೆ. ಅದಕ್ಕೊಂದಿಷ್ಟು ಉದಾಹರಣೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮೊದಲೇ list of words and its meaning ಅಂತಿದೆ. ಟ್ರಬಲ್, ಟ್ರಬಲ್ ಅಂದರೆ problem, difficulty. Wonderful, great, magnificent. Wide, broad. Kind, helpful, caring. Evil, bad, cruel. Flicker ಅಂದರೆ ಶೈನ್ ಡ್ಯಾಮ್ಲಿ ಅಂತೇಳಿ. ಜೆಂಟಲ್ ಅಂದರೆ ಮೈಲ್ಡ್ ಆ್ಯಂಡ್ ಕೈಂಡ್. ಸ್ಕೇರ್ಸ್ಲಿ ಅಂದರೆ ರೇರ್ಲಿ. ಅದೇ ರೀತಿ ಸ್ಪ್ರಿಂಟ್ ಅಂದರೆ ರನ್ ವೆರಿ ಫಾಸ್ಟ್. ಡೆಲಿಗೇಟೆಡ್ ಅಂದರೆ ಹ್ಯಾಪಿ, ಪ್ಲೆಜರ್. ಒಂದಿಷ್ಟು ವರ್ಡ್ಸ್ ನೋಡಿದ್ರೆ ಇವಕ್ಕೆ ಇದೆ ಅಂತಾರಂತೇಳಿ ಇಂಗ್ಲೀಷಲ್ಲಿ ಗೊತ್ತಾಗುತ್ತೆ. ಆದಷ್ಟು ಈ ಥರ ನ್ಯೂ ವರ್ಡ್ಸ್ ನಿಮ್ಮ ಬುಕ್ ಹಿಂದಿರುತ್ತೆ, ಅವುಗಳನ್ನ ನೋಡ್ಕೊಳ್ಳಿ. ನ್ಯೂ ವರ್ಡ್ಸ್ನಿಂದ ಒಂದು ಮಾರ್ಕ್ ಗೆಲ್ತೀರಿ. ಅದೇ ರೀತಿ ಆ್ಯಂಟೋನಿಮ್ಸ್, ಸಿನೋನಿಮ್ಸ್ ಆಲ್ಮೋಸ್ಟ್ ಎಲ್ಲ 1 ಟು ಫೋರ್ತ್ ಒಳಗೆ ನೀವು ಕಲ್ತಿರ್ತೀರಿ. ಸ್ವಲ್ಪ ಬೈಹಾರ್ಟ್ ಅಥವಾ ರೀಕ್ಯಾಪ್ ಮಾಡಿಕೊಂಡ್ರೆ ನಿಮ್ಗೆ ಇಲ್ಲಿಯೂ ಕೂಡ ಒಂದು ಮಾರ್ಕ್ ಸಿಗುತ್ತೆ. ಮೊದಲನೇದಾಗಿ ಸಿನೋನಿಮ್ಸ್ ಹೇಳ್ತೀನಿ ಸ್ನೇಹಿತರೆ, ನೋಡಿ. ಮೊದಲು ಸಿನೋನಿಮ್ಸ್ ಅಂದರೆ ಏನಂತ ತಿಳ್ಕೊಳ್ಳೋಣ. A word having the same or nearly the same meaning or another word, phrase in the same language. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ವರ್ಡ್ಗೆ ಸಂಬಂಧಪಟ್ಟಿರುವಂಥ ಇನ್ನೊಂದು ವರ್ಡ್ ಇದ್ದೇ ಇರುತ್ತೆ, ಆ ಒಂದು ಲ್ಯಾಂಗ್ವೇಜಲ್ಲಿ ಇದ್ದೇ ಇರುತ್ತೆ. ಅದೇ ರೀತಿ ಉದಾಹರಣೆ ನೋಡೋಣ. ಇಂಟೆಲಿಜೆಂಟ್, ಸ್ಮಾರ್ಟ್, ಬ್ರೈಟ್, ಬ್ರಿಲಿಯಂಟ್. ಈ ವರ್ಡಿಗೆ ಸಂಬಂಧಪಟ್ಟಂಥ ಹೆಸರುಗಳೇ ಇರ್ತವೆ, ಅವುಗಳನ್ನೇ ನೋಡ್ಕೊಳ್ಬೇಕು. Beautiful, attractive, pretty, lovely. Hard work, diligent, determined. Strong, stable, secure, solid, tough. Opportunity, opportunity ಅಂದರೆ ಚಾನ್ಸ್, ಒಕೇಶನ್ ಅಂತ ಕರಿತೀವಿ. ವಾಂಟ್, ವಿಶ್, ಡಿಸೈರ್, ಈ ರೀತಿ ಇರ್ತಾವೆ. ಇವುಗಳನ್ನ ನೋಡಿದ್ರೆ ನಿಮಗೂ ಒಂದು ಮಾರ್ಕ್ಸ್ ಸಿಗುತ್ತೆ. ತುಂಬ ಈಸಿ ಇರ್ತವೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕಲ್ತಿರ್ತೀರ. ಚೆನ್ನಾಗಿ ಒಂದು ಸಲ ನೋಡ್ಕೊಳ್ಳಿ ಸ್ನೇಹಿತರೆ. ಆ್ಯಂಟೋನಿಮ್ಸ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ. ಆ್ಯಂಟೋನಿಮ್ಸ್ ಅಂದರೆ ಅಪೋಸಿಟ್ ವರ್ಡ್, ಕನ್ನಡದಲ್ಲಿ ವಿರುದ್ಧಾರ್ಥಕ ಪದಗಳು ಅಂತ ಕರಿತೀವಿ. ಒಂದಿಷ್ಟು ಉದಾಹರಣೆ ನೋಡೋಣ ಸ್ನೇಹಿತರೆ. First, last, always, never, soft, hard, near, far, anything, nothing, cool, hot, right, wrong, true, false, yes, no, big, small, long, short. ಅದೇ ರೀತಿ friend, enemy, front, back, old, new, fresh, stale, ಮತ್ತು before, after, few, many, lot, wise, fool, early, late, cold, warm, wet, dry ಈ ರೀತಿ ಇರ್ತವೆ ಸ್ನೇಹಿತರೆ. ನೋಡ್ಕೊಳ್ಳಿ, ಇವು ತುಂಬ ಈಸಿ ಇರ್ತವೆ. ಆದಷ್ಟು ಇದು ಕೂಡ ನಿಮ್ಗೆ ಒಂದು ಮಾರ್ಕ್ಸ್ ಸಿಗೋಕ್ಕೆ ಸಾಧ್ಯ ಆಗುತ್ತೆ, ಆದಷ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಟಾಪಿಕ್ಕಿಗೆ ಹೋಗೋಣ ಸ್ನೇಹಿತರೆ. ನಂಬರ್ಸ್ ಅಂತಿದೆ. ಇದು ನೀವು ಹೇಳೋ ಹಾಗೆ ಒಂದು ಎರಡು ನಂಬರಲ್ಲ, ಇಲ್ಲಿ ತಿಳಿಸೋದು ಬೇರೆ ಇದೆ, ಅವುಗಳಿಗೂ ಸಹ ಉದಾಹರಣೆ ಇದ್ದಾವೆ. ಎಲ್ಲರೂ ನೋಡೋಣ ಬನ್ನಿ. ನಂಬರ್ಸ್ ಅಂದರೆ ಮೊರಾರ್ಜಿ ಸಿಲೆಬಸ್ ಪ್ರಕಾರ ಸಿಂಗ್ಯುಲರ್, ಪ್ಲೂರಲ್ ಅಂಥೇಳಿ. ಸಿಂಗ್ಯುಲರ್ ಅಂದರೆ ನಿಮಗೂ ಗೊತ್ತಿರಬಹುದು, ಏಕವಚನ. ಪ್ಲೂರಲ್ ಅಂದರೆ ಬಹುವಚನ. ಮೊದಲನೇದಾಗಿ ನಾವು ಎಸ್ ಆ್ಯಡ್ ಮಾಡೋದನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. Boy, boys, girl, girls, ball, balls, bird, birds, book, books, brother, brothers, cow, cows, umbrella, umbrellas, giraffe, giraffes. ಇವು ಸಿಂಗ್ಯುಲರ್, ಪ್ಲೂರಲ್. ಇವು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರ್ತವೆ, ತುಂಬ ಸರಳ ಇದ್ದಾವೆ. ಆದಷ್ಟು ಇವುಗಳನ್ನು ನೋಡ್ಕೊಳ್ಳಿ. ಎಸ್ ಹಚ್ಚೋದು ಈ ಥರ ತುಂಬ ಈಸಿ ಇದೆ, ನೋಡ್ಕೊಳ್ಳಿ ಸ್ನೇಹಿತರೆ. ಒಂಬತ್ತನೇ ಟಾಪಿಕ್ ಯಾವುದು ಅಂದರೆ ಜೆಂಡರ್ಸ್. ಎಲ್ರಿಗೂ ಗೊತ್ತಿರೋ ಹಾಗೆ ಜೆಂಡರ್ಸ್ ಅಂದರೆ ಲಿಂಗ, ಕನ್ನಡದಲ್ಲಿ ಲಿಂಗಗಳು ಅಂತ ಕರೀತಾರೆ. ಹಾಗಾದರೆ ಇವುಗಳಿಗೆ ಉದಾಹರಣೆಗಳು ಏನನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ, ಎಲ್ಲರೂ ಬನ್ನಿ. ಇವುಗಳಿಗೆ ಉದಾಹರಣೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಬಾಯ್ ಮೇಲ್, ಗರ್ಲ್ ಫಿಮೇಲ್ ಈ ರೀತಿಯಾಗಿ. Brother, sister, bull, cow, dog, bitch, daddy, mummy, horse, mare, husband, wife, king, queen, lord, lady, man, women. ಇದೇ ರೀತಿ ಹೆಣ್ಣು ಮತ್ತು ಗಂಡು ಅಂಥೇಳಿ ಜೆಂಡರ್ಸ್ಗಳು ಇರ್ತವೆ. ಇವುಗಳ ಬಗ್ಗೆ ನೀವು ಬರಿಬೇಕು. ಇದು ಕೂಡ ಸಿಂಪಲ್ ಆಗಿದೆ. ಇಲ್ಲಿಯೂ ಕೂಡ ನೀವು ಒಂದು ಅಂಕಗಳನ್ನು ಗಳಿಸ್ಬೋದು. ತುಂಬ ಈಸಿ ಇದೆ. ನಿಮ್ಮ ಫ್ರೆಂಡ್ಸ್ಗೆ ಯಾರಿಗೆ ಗೊತ್ತಿಲ್ವೋ ಇವುಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಲಾಸ್ಟ್ ಒಂದು ಟಾಪಿಕ್ ಬಂದುಬಿಟ್ಟು ಒನ್ ವರ್ಡ್ ಮತ್ತು ರೈಮಿಂಗ್ ವರ್ಡ್. ಒನ್ ವರ್ಡ್ ತುಂಬ ಈಸಿ ಇದೆ, ಅವನ್ನು ಹೇಳ್ಕೊಡ್ತಾ ಇದ್ದೀನಿ. ಅದೇ ರೀತಿ ರೈಮಿಂಗ್ ವರ್ಡು ಹೇಳ್ತೀನಿ, ನೋಡ್ತೀರಿ ಸ್ನೇಹಿತರೆ. ಮುಂದಿನದಾಗಿ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂದ್ರೆ ಒಂದು ವಾಕ್ಯವನ್ನು ಒಂದೇ ಪದದಲ್ಲಿ ಹೇಳುವುದು ಅಂತ ಅರ್ಥ. ಒಂದು ಉದಾಹರಣೆ ಇದೆ, ಕಮಿಂಗ್ ಬ್ಯಾಕ್, ಮರಳಿ ಬಾ ಅಂಥೇಳಿ ಇದೆ. ಇದನ್ನು ನಾವು ಒನ್ ವರ್ಡಲ್ಲಿ ಹೇಳಬೇಕು. Option A return, option B jump, option C sit, option D stand. ಇವುಗಳಿಗೆ ಸಂಬಂಧಿಸಿದಂಥ ಒಂದು ವರ್ಡ್ ಹುಡುಕ್ಬೇಕು. ಜಂಪ್ ಅಂದರೆ ಜಿಗಿ, ಸಿಟ್ ಅಂದರೆ ಕೂಡು, ಸ್ಟ್ಯಾಂಡ್ ಅಂದರೆ ನಿಲ್ಲು, ರಿಟರ್ನ್ ಅಂದರೆ ಮರಳು ಅಂದಂಗೆ. ಇದಕ್ಕೆ ಸರಿಯಾದ ಉತ್ತರ ಏನು? ರಿಟರ್ನ್, ವಾಪಸ್ ಆಗು ಅಂತ ಅರ್ಥ. ಇದು ಒನ್ ವರ್ಡ್. ಅದೇ ರೀತಿ slow movement of snake. Slow movement ಒಳಗೆ ನಿಧಾನವಾಗಿ ತಿರುಗುವ ಒಂದು ಹಾವಿಗೆ ಏನಂತಾರೆ? ಕ್ರಾವೆಲ್, ಅಂದ್ರೆ ವೃತ್ತಾಕಾರದಲ್ಲಿ ತಿರುಗುತ್ತೆ. ಅದೇ ರೀತಿ ವೇರ್ ಸೇಜಸ್ ಹರ್ಮಿಟ್ಸ್ ಲವ್ ಅಂದರೆ ಆಶ್ರಮದಲ್ಲಿ ಅಂತ ಹೇಳ್ಬೋದು. A place where dead animals live ಅಂದರೆ ಕಾಡು ಪ್ರಾಣಿಗಳೆಲ್ಲ ಎಲ್ಲಿರ್ತಾವಂದರೆ ಫಾರೆಸ್ಟಲ್ಲಿ. ಅದೇ ರೀತಿ a person who delivers the letters, ಯಾರು ಪತ್ರಗಳನ್ನು ವಿತರಿಸ್ತಾರೆ ಅವ್ರಿಗೆ ಪೋಸ್ಟ್ಮ್ಯಾನ್ ಅಂತ ಕರೀತಾರೆ. A person and who hunts the animals and birds ಅಂದರೆ ಯಾರು ಪ್ರಾಣಿಗಳನ್ನು ಬೇಟೆ ಮಾಡ್ತಾರೆ ಅವ್ರಿಗೆ ಬೇಟೆಗಾರ ಅಂತಾರೆ. The palace where king lives ಅಂದರೆ ಅರಮನೆಯಲ್ಲಿ ವಾಸಿಸುವುದು. The palace where science experiment are held ಅಂದರೆ ಲ್ಯಾಬ್ರೇಟ್ರಿ ಒಳಗಿರುತ್ತೆ. The place where birds are lives is called nest. The place where goods are stored warehouse ಅಥವಾ ಗೋಡೌನ್ ಅಂತ ಕರಿತೀವಿ. The place wild animals are for public to see, ನಾವು ವೈಲ್ಡ್ ಅನಿಮಲ್ಸ್ನ ನೋಡ್ಬೋದು ಎಲ್ಲಿ ಅಂದ್ರೆ ಝೂ ಒಳಗೆ. ಅದೇ ರೀತಿ ರೈಮಿಂಗ್ ವರ್ಡ್, ನಿಮ್ಗೆ ಗೊತ್ತಿರೋ ಹಾಗೆ ರೈಮಿಂಗ್ ವರ್ಡ್ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ, ಅಂದರೆ ಪ್ರಾಸಪದಗಳು. List of some rhyming words ಹೇಳ್ತಾ ಇದ್ದೀನಿ. Grey, day, stray, gun, bun, run, gun. ಅದೇ ರೀತಿ wide, ride, while, smile, tree, me, see, bee, lace, pace, head, bed, grass, pass, things, wings, near, fear, dear, ear, soul, whole, lane, again, vain, gain. ಈ ರೀತಿ ರೈಮಿಂಗ್ ವರ್ಡ್ಸ್ ಇರ್ತವೆ. ಪ್ರಾಸಪದ ಅಂದರೆ ಕೊನೆಯ ಅಕ್ಷರಗಳು ಒಂದೇ ರೀತಿ ಸಮನಾಗಿರ್ತವೆ, ಅದಕ್ಕೆ ಪ್ರಾಸಪದಗಳು ಅಥವಾ ರೈಮಿಂಗ್ ವರ್ಡ್ ಅಂತ ಕರೀತಾರೆ. ತುಂಬ ಈಸಿ ಇದೆ, ಇಲ್ಲಿಯೂ ಕೂಡ ನೀವು ಒಂದು ಅಂಕಗಳನ್ನು ಗಳಿಸ್ಬೋದು. ಇದು ಇಷ್ಟು english ನಲ್ಲಿ 10 ಟಾಪಿಕ್ಗಳನ್ನು ಯಾರು ಚೆನ್ನಾಗಿ ನೋಡ್ಕೊಳ್ತೀರಾ ಅವರು 20ಕ್ಕೆ 20 ಅಂಕಗಳನ್ನು ಗಳಿಸುವುದು ತುಂಬ ಸುಲಭ. ಕನ್ನಡ ಮಾಧ್ಯಮದವ್ರಿಗೆ ಇನ್ನೂ ಸರಳ. ಯಾರೆಲ್ಲ ಮೊರಾರ್ಜಿ ವಿದ್ಯಾರ್ಥಿಗಳು ನೋಡ್ತಾ ಇದ್ದರೆ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ 5ನೇ ತರಗತಿಯ ವಿದ್ಯಾರ್ಥಿಗಳಿಗೂ ಶೇರ್ ಮಾಡಿ. ತುಂಬ ಅವ್ರಿಗೂ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ. ಎಲ್ಲರೂ ಚೆನ್ನಾಗಿ exam ಬರೀರಿ ಅಂತ ಹೇಳ್ತಾ ಇದ್ದೀನಿ. I hope ಎಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ವಿಡಿಯೋ ರಿಲೇಟೆಡ್ ಏನಾದರೂ ಕಮೆಂಟ್ ಮಾಡಿ. ಇದೇ ರೀತಿ ವಿಡಿಯೋ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿರೋರಿಗೆ ನನ್ನ ಕಡೆಯಿಂದ thank you so much. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಮಾಡ್ತಾ ಇರಿ ಸ್ನೇಹಿತರೆ. ಈ ಸಂಡೇ ನಾನು 8 ಗಂಟೆಗೆ ಲೈವ್ ಬರ್ತೀನಿ. ಯಾರೆಲ್ಲ ಲೈವ್ಗೆ ಬರಬೇಕಂತ ಇಷ್ಟ ಇದೆ ನನ್ನ ಲೈವ್ಗೆ ಜಾಯಿನ್ ಆಗಿ ಅಂತ ಹೇಳ್ತಿದ್ದೀನಿ. ಆಲ್ the best ಸ್ನೇಹಿತರೆ.